For creations ಅಂತ. ಆ್ಯಂಡ್ USನ ಲಾಸ್ ಏಂಜಲೀಸ್ ವೆಂಕಿ ಅಂತ ಎಂಟೈರ್ US ಮಾಡ್ತಾ ಇದ್ದಾರೆ. We are releasing around 8 to 10 screens ನಾವು ಫಸ್ಟ್ ಸ್ಟೇಜಲ್ಲಿ. ಡೌನ್ the line ಅದನ್ನು ಇನ್ಕ್ರೀಸ್ ಮಾಡ್ತೀವಿ. UKನ ಜಾಕಿರ್ ಹುಸೇನ್ ಅಂತ ಗಲ್ಫ್ ಕಂಟ್ರೀಸ್ ಮಾಡ್ತಾ ಇದ್ದಾರೆ. So UK is planning, it will be decided in 2 or 3 days. Trailer release ಮಾಡಲ್ಲ ಅಣ್ಣ, ಸಿನಿಮಾ ರಿಲೀಸ್ ಒಂದು ಪ್ರೀ ರಿಲೀಸ್ ಇವೆಂಟ್ ಇರುತ್ತೆ that we are planning. ಅಲ್ಲೂ ಕೂಡ ಸಾಂಗನ್ನೇ ಪ್ಲೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಹಾಡುಗಳೇ ಟ್ರೈಲರ್, ಸಿನಿಮಾಗೆ ಹಾಡುಗಳೇ ಟ್ರೈಲರು. ಆಮೇಲೆ ನಾಗಶೇಖರ್ ಅವ್ರ ತಾಕತ್ತೇನು ಅಂತ ಬಹುಶಃ ಎಲ್ಲ ಕನ್ನಡ ಸಿನಿಮಾ ಪ್ರೇಮಿಗಳಿಗೂ ಗೊತ್ತಿದೆ.
ಸೊ ಹಾಗಾಗಿ ನಾವು
ಅವ್ರ ಹಾಡುಗಳೇ ಅವ್ರ ಸಿನಿಮಾ ಟ್ರೈಲರು, ಅವರ ಸಂಭಾಷಣೆ. ಇನ್ನು ಸಂಭಾಷಣೆಕಾರರು ಬೇರೆ ಇರ್ತಾರೆ, ಆದರೂ ಗೆಳೆಯಂದೊಂದು ಹೇಳಿದ್ರಲ್ಲ ಜಾದೂಗಾರ, ಆ ಕೆಲಸ ಮಾಡೇ ಮಾಡಿರ್ತಾರೆ ಅವರು.
ಚೆನ್ನಾಗಿದೆ, it's wonderful, you will love it. And Mahesh, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಮಹೇಶ್ ಅವರು, ನಿಮ್ಮನ್ನು ಸ್ಟೇಜ್ ಮೇಲೆ ಕರೆಯೋಕ್ಕಾಗಲ್ಲ, ಯಾಕಂದ್ರೆ ಮಕ್ಕಳು ತೊಂದರೆ ಇಲ್ಲ, ಮಕ್ಕಳು ತೊಂದರೆ ಕೊಡ್ತಾರೆ, ಮಕ್ಕಳು ಎತ್ಕೊಂಡು ಕೂತಿದ್ದಾರೆ.
ಬಾರ ಮಹೇಶ ಬಾ, ಮಗು ಇಟ್ ಬಾರ.